ತುಮಕೂರಿನಲ್ಲಿ ನಡೆಯುತ್ತಿದ್ದ ಪ್ರತಿಭಟನೆಗೆ ತೆರಳುತ್ತಿದ್ದ ವೇಳೆ ಪೊಲೀಸ್ ವಶವಾದ ಬಜರಂಗದಳ ದಕ್ಷಿಣ ಪ್ರಾಂತ ಸಹ ಸಂಯೋಜಕ ಮುರಳಿಕೃಷ್ಣ ಹಸಂತಡ್ಕ ಅವರು ಬಿಡುಗಡೆಗೊಂಡು ಪುತ್ತೂರಿಗೆ ಆಗಮಿಸಿದಾಗ ಕಾರ್ಯಕರ್ತರು ಅವರನ್ನ ಬೋಳುವಾರದಲ್ಲಿ ಕೇಸರಿ ಶಲ್ಯ ಹಾಕುವ ಮೂಲಕ ಸ್ವಾಗತಿಸಿದರು. ಮುರಳಿಕೃಷ್ಣ ಹಸಂತಡ್ಕ ಬೋಳುವಾರು ಓಂ ಶ್ರೀ ಶಕ್ತಿ ಆಂಜನೇಯ ಮಂತ್ರಾಲಯದ ಎದುರು ಕಾರಿನಿಂದ ಇಳಿದು ಆಂಜನೇಯ ಸ್ವಾಮಿಗೆ ನಮಸ್ಕರಿಸಿ ಕಾರ್ಯಕರ್ತರಿಂದ ಶಲ್ಯಹಾರವನ್ನು ಪಡೆದುಕೊಂಡರು.
ತುಮಕೂರಲ್ಲಿ ಇವತ್ತು ಭಾಗವಹಿಸಬೇಕಿತ್ತು. ದುರ್ದೈವ ಏನಪ್ಪಾ ಅಂತ ಕೇಳಿದ್ರೆ, ಪಾಕ್ ಪರ ಘೋಷಣೆ ಮಾಡ್ತಾರೆ, ರಾಷ್ಟ್ರದ್ರೋಹದ ಕಾರ್ಯ ಮಾಡ್ತಾರೆ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಅವಕಾಶ ಇದೆ. ನಾನು ತುಮಕೂರಿಗೆ ಹೋಗಿ ಭಾರತ್ ಮಾತಾ ಕಿ ಜೈ ಅಂತ ಹೇಳಬೇಕು ಅಂತ ಹೇಳಿದ್ರೆ ಇವತ್ತು ಈ ರಾಜ್ಯ ಸರ್ಕಾರ ನಮಗೆ ಅವಕಾಶ ಮಾಡದೆ ಮಾಡಿ ಕೊಟ್ಟಿರದೇ ಇರ್ತಕ್ಕಂಥದ್ದು ಅತ್ಯಂತ ನಾಚಿಕೆಗೇಡಿನ ಸರ್ಕಾರ ಇವತ್ತು karnataka ದಲ್ಲಿ ಅಧಿಕಾರವನ್ನ ನಡೆಸ್ತಾ ಇದೆ ಅಂತ ಹೇಳೋದಕ್ಕೆ ಇದು ಸ್ಪಷ್ಟ ನಿದರ್ಶನ. ನಾವು ಬೆಂಗಳೂರಿನ ವಿಧಾನಸೌಧದಲ್ಲಿ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ವಿಧಾನಸೌಧದಲ್ಲಿ ನಡೆದಿರ್ತಕ್ಕಂಥ ಪಾಕ್ ಪರ ಘೋಷಣೆ ವಿರುದ್ಧ ಮತ್ತು ಬೆಂಗಳೂರಿನ ರಾಮಮೂರ್ತಿ ನಗರದಲ್ಲಿ ನಡೆದಿರ್ತಕ್ಕಂಥ ರಾಮೇಶ್ವರ ಕೆಫೆಯಲ್ಲಿ ನಡೆದಿರ್ತಕ್ಕಂಥ ಬಾಂಬ್ ಬ್ಲಾಸ್ಟಿನ ವಿರುದ್ಧ ಜನಜಾಗೃತಿ ಮಾಡುವಂತ ಕಾರ್ಯದಲ್ಲಿ ಭಾಗವಹಿಸುವಂತ ಕಾರ್ಯಕ್ಕೆ ತೆರಳ್ತಾ ಇದ್ದೀವಿ. ಒಂದು ರೀತಿ ಅಧಿಕಾರವನ್ನ ದುರುಪಯೋಗಪಡಿಸಿಕೊಂಡು ಪೊಲೀಸರನ್ನ ಉಪಯೋಗಿಸಿಕೊಂಡು ಇವತ್ತು ಮಾಡಿರ್ತಕ್ಕಂಥ ಅತ್ಯಂತ ಹೇಯ ಕೃತ್ಯ ಸರ್ಕಾರ ಇವತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನು ಮಾಡ್ತಾ ಇದೆ ಅಂತ ಹೇಳೋದಕ್ಕೆ ಇದು ಸ್ಪಷ್ಟ ನಿದರ್ಶನ. ಇವತ್ತು ನಾನು ಆಗ್ರಹ ಮಾಡ್ತಾ ಇದ್ದೇನೆ, ರಾಜ್ಯದ ಗೃಹ ಮಂತ್ರಿಗಳಿಗೆ ಆಗ್ರಹ ಮಾಡ್ತಾ ಇದ್ದೇನೆ, ನಿಮ್ಮ ತುಮಕೂರು, ನಿಮ್ಮ ಸ್ವಂತ ಊರಾಗಿರ್ತಕ್ಕಂಥ ತುಮಕೂರಿನಲ್ಲಿ ನೀವು ಇವತ್ತು ನಮ್ಮ ಕಾರ್ಯಕ್ರಮ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಆದರೂ ಅತ್ಯಂತ ಯಶಸ್ವಿಯಾಗಿ ಅಲ್ಲಿಯ ಪ್ರತಿಭಟನೆ ನಡೆದಿದೆ. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯ ನೀವು ಕಾರ್ಯ ಮಾಡದೇ ಇದ್ರೆ ನಾವು ಇವತ್ತು ಸವಾಲು ಹಾಕ್ತಾ ಇದ್ದೀವಿ. ಮತ್ತೆ ಅದೇ ತುಮಕೂರಿನಲ್ಲಿ ಬಂದು ಈ ರಾಜ್ಯ ಸರ್ಕಾರದ ವಿರುದ್ಧ, ಹಿಂದೂ ವಿರೋಧಿ ನೀತಿಯ ವಿರುದ್ಧ ಮತ್ತು ಭಾರತ ದ್ರೋಹಿಗಳ ರಾಷ್ಟ್ರದ್ರೋಹಿಗಳ ವಿರುದ್ಧ ಯಾವುದೇ ಕ್ಷಣದಲ್ಲಿ ಬಂದಾದ್ರೂ ನಾವು ಹೋರಾಟ ತಯಾರಿದ್ದೀವಿ. ನೀವು ನಮ್ಮ ಸವಾಲನ್ನು ಸ್ವೀಕಾರ ಮಾಡದೇ ಇದ್ರೆ ನಾವು ಇದಕ್ಕೆ ತಯಾರಾಗಿ ಹೊರಡ್ತಾ ಇದ್ದೀವಿ. ನಾವು ಯಾವುದೇ ದಿನಗಳಲ್ಲಿ ಬಂದು ಅಲ್ಲಿ ಪ್ರತಿಭಟನೆ ಮಾಡ್ತೀವಿ, ಹೋರಾಟ ಮಾಡ್ತೀವಿ. ರಾಜ್ಯದ ಯಾವುದೇ ಕಡೆಗಳಲ್ಲಿ ಈ ಕಾರ್ಯವನ್ನು ಮಾಡಲಿಕ್ಕೆ ತಯಾರಾಗಿ ಇದ್ದೀವಿ. ನೀವು ಇವತ್ತು ಅಧಿಕಾರವನ್ನು ನಡೆಸುವವರು, ಸಂವಿಧಾನದ ಪ್ರಕಾರ ಇವತ್ತು ಅಧಿಕಾರವನ್ನು ನಡೆಸುವವರು, ಒಬ್ಬ ಈ ರಾಜ್ಯದ ಜನತೆಯ ಕರ್ತವ್ಯವನ್ನ, ಹಕ್ಕುಗಳನ್ನ ಕಸಿಯುವಂತ ಕೆಲಸವನ್ನು ಮಾಡಿದ್ದೇ ಆದ್ರೆ ಇವತ್ತು ಸ್ಪಷ್ಟವಾಗಿ ಇದನ್ನೇ ಮಾಡಿರ್ತಕ್ಕಂಥದ್ದು. ನಮ್ಮ ಮೇಲೆ ಯಾವುದೇ ಕೇಸುಗಳು ಇರಲಿಲ್ಲ, ಅಲ್ಲಿ ಹೋಗುವಾಗ ಯಾವುದೇ ಕೆಟ್ಟ ಕೆಲಸಗಳನ್ನ ಮಾಡಿರಲಿಲ್ಲ. ಆದ್ರೂ ಒಂದು ರೀತಿಯ ರೌಡಿಗಳನ್ನ, ಯಾವುದೋ ಕೊಲೆಗಾರರನ್ನ ಅರೆಸ್ಟ್ ಮಾಡುವ ರೀತಿಯಲ್ಲಿ ಬಂಧನ ಮಾಡುವಂಥದ್ದು, ತಡೆಯುವಂಥದ್ದು, ಹೋಗ್ಲಿಕ್ಕೆ ತಡೆಯುವಂತ ಕೆಲಸಗಳನ್ನ ಇವತ್ತು ಪೊಲೀಸರ ಮುಖಾಂತರ ಮಾಡಿರ್ತಕ್ಕಂಥದ್ದು. ಇಲಾಖೆ ಅಧಿಕಾರಿಗಳು ಎಚ್ಚರದಿಂದ ಗಮನಿಸಬೇಕು. ಯಾರ್ದೋ ನಾಯಿಯ ಬಿಸ್ಕೆಟ್ ಹಾಕಿದ್ರೆ ಮಾಡುವ ರೀತಿಯಲ್ಲಿ ಪೊಲೀಸರು ಮಾಡುವಂಥದ್ದಲ್ಲ.